ಬೆಳಗಾವಿ ಜಿಲ್ಲೆಯಲ್ಲಿ ಬುಧವಾರ ನಿನ್ನ ಮಧ್ಯಾಹ್ನ ಸುಮಾರು ಒಂದೂವರೆ ಗಂಟೆಯಿಂದ ಒಂದು ಒಂದು ಮೂವತ್ತೈದಕ್ಕೆ ಶುಗರ್ ಫ್ಯಾಕ್ಟ್ರಿ ಇನಾಮದಾರ್ ಶುಗರ್ ಫ್ಯಾಕ್ಟ್ರಿ ಮುರುಗೋಡು ಮರಗುಂಬಿ ವಿಲೇಜ್ ಹತ್ರ ಇರುವ ಒಂದು ಶುಗರ್ ಫ್ಯಾಕ್ಟ್ರಿ ಇನಾಮದಾರ್ ಶುಗರ್ ಫ್ಯಾಕ್ಟರಿಯಲ್ಲಿ ಒಂದು ಘಟನೆ ಅಪಘಾತ ಒಂದು ಆಗಿದೆ ಆ ಅಪಘಾತದಲ್ಲಿ ಒಂದು ಬಾಯ್ಲರ್ ಕಡೆ ಬಾಯ್ಲರ್ ಕಡೆಯಿಂದ ಕಾನ್ಸಂಟ್ರೇಟೆಡ್ ಶುಗರ್ ಲಿಕ್ವಿಡ್ ಹೋಗುವದಲ್ಲಿ ಒಂದು ವಾಲ್ನಲ್ಲಿ ಅಹ್ ಸಮಸ್ಯೆ ಇದೆ ಅಂದ್ರೆ ಹೇಳ್ತಾ ಇದ್ರು ಸಮಸ್ಯೆಯನ್ನು ಸರಿಪಡಿಸೋದಕ್ಕೆ ಸುಮಾರು ಎಂಟು ಜನ ಅಲ್ಲಿ ಮೇಲೆ ಹೋಗಿ ಸರಿ ಸರಿಪಡಿಸುವ ಪ್ರಯತ್ನ ನಡೆಸುವ ಸಂದರ್ಭದಲ್ಲಿ ಅಲ್ಲಿ ಮುಂಜಾಗ್ರತೆ ಸರಿಯಾಗಿ ತಗೊಂಡಿಲ್ಲದ ಕಾರಣದಿಂದ ಅಲ್ಲಿಂದ ಕಾನ್ಸಂಟ್ರೇಟೆಡ್ ಹಾಟ್ ಶುಗರ್ ಲಿಕ್ವಿಡ್ ಈ ಎಂಟು ಜನ ಮೇಲ್ಗಡೆ ಚದರಿ ಬಿದ್ದು ಬಿದ್ದಿತ್ತು ತಕ್ಷಣ ಅಲ್ಲಿಂದು ಸ್ವಲ್ಪ ಟೈಮ್ ಅಲ್ಲಿ ಮೇಲೆ ಕೆಳಗೆ ಇದು ಇದು ಆಗಿರುವುದು ಸುಮಾರು ಒಂದು ನಾಲ್ಕು ಫ್ಲೋರ್ ಹೈಟ್ ಕಿಂತ ಮೇಲೆ ಅಲ್ಲಿ ಆಗಿ ಇರುತ್ತದೆ ಸೊ ಅಲ್ಲಿಂದು ತಕ್ಷಣ ಮಾಹಿತಿ ಬಂದಾದ್ಮೇಲೆ ಲೋಕಲ್ ಸ್ಥಳೀಯ ಪೊಲೀಸರು ಮುರುಗೋಡ್ ಇನ್ಸ್ಪೆಕ್ಟರ್ ಮಠಪತಿ ಎಸ್ ಪಿ ಅವರಲ್ಲಿ ಸ್ಥಳಕ್ಕೆ ಹೋಗಿದ್ದಾರೆ ಘಟನೆ ಗೊತ್ತಾದ ನಂತರ ಇಮಿಡಿಯೇಟ್ಲಿ ಎಲ್ಲರ ಹಾಸ್ಪಿಟಲ್ ಅಲ್ಲಿ ಕೆಲವೊಂದ್ರೆ ಫಸ್ಟ್ ಏಡ್ ಕಾಗಿ ಬಯಲು ಒಂಗಲ್ ಹೋಗಿ ಉಳಿದವರನ್ನು ಕೆಎಲ್ ಹಾಸ್ಪಿಟಲ್ ತಕ್ಷಣ ಸೃಷ್ಟ್ ಮಾಡಲಾಗಿದೆ ಎಂಟು ಜನಕ್ಕೆ ಆವಾಗ ಗಂಭೀರವಾದ ಗಾಯಗಳಾಗಿರ್ತದೆ ಅವಾಗ್ಲೇ ಬರುವಾಗ್ಲೇ ಒಂದು ಮೂರು ಜನಕ್ಕೆ டெத் ஆதாக டாக்டர் டிக்லேர் மாத்திர ஐது ஜன உள்த ஐந்து ஜனக்கவாத காய ஆகிடுத்து அதரில் கூட நாலு ஜன தீர்க்க ஒட்டு எட்டு ஜனக்கவாத காய ஆகி ஏழு ஜன தீர்க்க ஒர்கீரவாத காய் இதில் டீட்டைல் அக்ஷய் சுபாஷ் இவருக்கு வந்து நல்லூத்தி எண்ணெட்டு வயசு இவர் பால்கோட்டை அவரு தீபக் நாகப்பா நம்ம பைல ஒங்கல் பெளகாவியவர் சுதர்சன் மாதேவ் இவர் கானாப்பூர் பெளகாவி மஞ்சுநாத் மடிவாலப்பா பைல ஒங்கல் பெலகா பெளகாவி மஞ்சுநாத் கோபால் இவர் அத்தனி தாலுக் பெளகாவி குருபாதப்பா ஜம்கண்டி பால்கோட்டை ஜில்லை பர்தேஷ் பசப்பா இவர் ಗೋಕಾಕ್ ತಾಲೂಕು ಬೆಳಗಾವಿ ಡಿಸ್ಟಿಕ್ ಗಂಭೀರವಾದ ಗಾಯಪಡಿಸಿ ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯಲ್ಲಿರುವವರು ರಾಘವೇಂದ್ರ ಮಲ್ಲಪ್ಪ ಇವರು ಬೆಳಗಾವಿ ಜಿಲ್ಲೆಯವರು ಇವರಿಗೆ ಈಗ ತೀವ್ರ ಚಿಕಿತ್ಸೆ ಐಸಿಯು ಯು ಅಲ್ಲಿ ಇದ್ದಾರೆ ಈ ಘಟನೆ ಸಂಬಂಧವಾಗಿ ನಮ್ಮ ಪೊಲೀಸ್ ಠಾಣೆಯಲ್ಲಿ ಆಲ್ರೆಡಿ ಎಫ್ಐಆರ್ ದಾಖಲಾಗಿದೆ ವಿಚಾರಣೆ ಮಾಡ್ತಾ ಇದೆ ಈ ಘಟನೆಯಲ್ಲಿ ನಾವು ಫೋರ್ ಬಾರ್ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಅಲ್ಲಿ ನಾವು ಆಲ್ರೆಡಿ ಎಫ್ಐಆರ್ ಮಾಡಲಾಗಿದೆ ಈ ತನಿಖೆಯಲ್ಲಿ ಮುಖ್ಯ ಕಾರಣ ಅವರು ಏನ್ ಅಂದ್ರೆ ಲೋಪಗಳು ಸೇಫ್ಟಿ ಪ್ರಿಕಾಶನ್ಸ್ ತಗೊಂಡಿರಬೇಕಾಯ್ತು ಅಟ್ಲೀಸ್ಟ್ ಇಂಥ ಒಂದು ಕಾನ್ಸಂಟ್ರೇಟೆಡ್ ಸುಗರ್ ಇದೆಲ್ಲ ನಾವು ಹ್ಯಾಂಡಲ್ ಮಾಡುವ ಸಂದರ್ಭದಲ್ಲಿ ಸುಗರ್ ಅನ್ನು ಸುಗರ್ ಫ್ಯಾಕ್ಟರಿಯನ್ನು ಅಡ್ಮಿನಿಸ್ಟ್ರೇಟ್ ಮಾಡುವವರು ಮತ್ತು ಟೆಕ್ನಿಕಲ್ ಟೀಮ್ ಇಂಜಿನಿಯರ್ಸ್ ಇವರೆಲ್ಲ ಅಲ್ಲಿ ಕೂಲಿ ಕಾರ್ಮಿಕರಿಗೆ ಸರಿಯಾದ ರೀತಿಯಲ್ಲಿ ಒಂದು ಸೇಫ್ಟಿ ಪ್ರಿಕಾಷನ್ಸ್ ಅನ್ನು ಕೊಟ್ಟಿರಬೇಕು ಅಂತ ಹೇಳಿ ಯಾರ್ಯಾರೆಲ್ಲ ಕೊಟ್ಟಿಲ್ಲ ಜನರಲ್ ಮ್ಯಾನೇಜರ್ ಟೆಕ್ನಿಕಲ್ ಎಡ್ ಸುಬ್ಬರತ್ನ ಮಂದ್ರ ಒಬ್ಬರ ಹೆಸರು ಮತ್ತು ಪ್ರವೀಣ್ ಕುಮಾರ್ ಜನರಲ್ ಮ್ಯಾನೇಜರ್ ಇಂಜಿನಿಯರಿಂಗ್ ಹೆಡ್ ಮತ್ತು ವಿನೋದ್ ಕುಮಾರ್ ಜನರಲ್ ಮ್ಯಾನೇಜರ್ ಪ್ರಾಸೆಸಿಂಗ್ ಸೊ ಇಂತ ಮೂರು ಜನ ಮೇಲ್ಗಡೆ ಈಗ ದೂರು ಕೊಟ್ಟಿದ್ದಾರೆ ದೂರವನ್ನು ಸ್ವೀಕರಿಸಿ ಎಫ್ಐಆರ್ ಕೂಡ ಮಾಡಲಾಗಿದೆ ಈ ಒಂದು ಅಪಘಾತದಲ್ಲಿ ಈಗ ನಾವು ಕೂಡ ತಕ್ಷಣ ಒಂದು ಜೀವನ ಉಳಿಸುವುದಕ್ಕೆ ಪೊಲೀಸ್ ಇಲಾಖೆಯಿಂದ ಗ್ರೀನ್ ಕಾರಿಡಾರ್ ಮಾಡಿ ಪೊಲೀಸ್ ಎಸ್ಪಾರ್ ಮಾಡಿ ಬಾಡಿಯನ್ನು ಕೈಲಿ ಹಾಸ್ಪಿಟಲ್ ಕರ್ಕೊಂಡು ಬಂದು ಪ್ರಯತ್ನ ಮಾಡಿದೀವಿ ಆದ್ರೆ ಕೂಡ ಈಗ ಏಳು ಜನ ಮೃತಪಟ್ಟಿರ್ತಾರೆ ಸೊ ಇದರಲ್ಲಿ ಪರಿಹಾರ ಬಗ್ಗೆ ಇನ್ಶೂರೆನ್ಸ್ ಇರುತ್ತದೆ ಮತ್ತು ಪರಿಹಾರ ಅದು ಫ್ಯಾಕ್ಟ್ರಿಯಲ್ಲಿ ನೆಗೋಷಿಯೇಟ್ ಮಾಡಿ ಏನ್ ಕೊಡ್ತಾರೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋದಿಲ್ಲ ಈಗ ಇದಕ್ಕೆ ಜವಾಬ್ದಾರಿ ಟೀಮ್ ಇರ್ತದೆ ಅಂದ್ರೆ ಯಾರ್ಯಾರು ಜವಾಬ್ದಾರಿ ಅಂದ್ರೆ பிரைம் நமக்கு இமிடியே தான் கிராமத்தில் டெக்னிகல் கிம் இமிடியே ரெஸ்பான்சிபிளி அல்டிமேட் ரெஸ்பான்சிபிளி அந்த இன்னொரு சோ அவரது எஸ் ஒ பி இப்போ ஆகும் சந்தர் அவரு பிரிகாஷன்ஸ் தான் சோ அவர் ஏனே எஸ்ஓபி இத்தே அவ்வளோ எஸ்ஓபி யில் யாது பேஜவாரி தனது பிரிக்காஷன்ஸ் பிரிக்காஷன்ஸ் அது எஸ் ஒது இல்ல சந்தர் தனி கண்டுபிந்தர் உலதவர மெலன் ரீதியில் கைது சோ யாவது அந்த நான் ಈಗ ಸೊ ಇದರಲ್ಲಿ ಎರಡು ವಿಚಾರ ಒಂದು ಅಲ್ಟಿಮೇಟ್ ರೆಸ್ಪಾನ್ಸಿಬಿಲಿಟಿ ಮತ್ತೆ ಇಮಿಡಿಯೇಟ್ ರೆಸ್ಪಾನ್ಸಿಬಿಲಿಟಿ ಈಗ ನಾವು ಈ ಆಫೀಸ್ ಅಲ್ಲಿ ಇರ್ತೀವಿ ಅಂದ್ರೆ ಇಲ್ಲಿಂದ ಸ್ಟೇಷನ್ ಅಲ್ಲಿ ಒಂದು ತಪ್ಪು ಅಂದ್ರೆ ಅಲ್ಟಿಮೇಟ್ಲಿ ಇಮಿಡಿಯೇಟ್ಲಿ ವಿಲ್ ಬಿ ರೆಸ್ಪಾನ್ಸಿಬಲ್ ಒಂದು ವೇಳೆ ಡಿಎಸ್ಪಿ ಗೆ ಅದು ಗಮನಕ್ಕೆ ಇದ್ದು ಕ್ರಮ ಕೈಗೊಂಡಿಲ್ಲ ಅಂದ್ರೆ ಡಿಎಸ್ಪಿ ಪಿ ಇದು ತಪ್ಪು ಇರುತ್ತದೆ

ಅವರು ಬೇಸಿಕ್ ಪ್ರಿಕಾಷನ್ಸ್ ಒಂದು ಎಂಪ್ಲಾಯಿಗೆ ಏನೇನು ಬೇಸಿಕ್ ಪ್ರಿಕಾಷನ್ಸ್ ಸೇಫ್ಟಿ ಮಾಡಿಸಿಕೊಡಬೇಕು ಅದೆಲ್ಲ ಮಾಡಿಸಿಕೊಡಬೇಕಾಗಿರೋದು ಅಲ್ಟಿಮೇಟ್ಲಿ ಇಟ್ ವಿಲ್ ಲೈ ವಿತ್ ಓನರ್ಸ್ ಮತ್ತು ಡೈರೆಕ್ಟರ್ಸ್ ಅಲ್ಲಿ ಇರುತ್ತದೆ ಬಟ್ ಅದರಲ್ಲಿ ಈಗ ಇಮಿಡಿಯೇಟ್ಲಿ ಅವರು ಸೇಫ್ಟಿ ಸೇಫ್ಟಿ ಅವರು ಇಂಜಿನಿಯರ್ ಇದ್ದಾರಾ ಅಂದ್ರೆ ನಮಗೆ ಗೊತ್ತಿರಲ್ಲ ವಿಚಾರಣೆಯಲ್ಲಿ ಗೊತ್ತಾಗುತ್ತದೆ ಒಂದು ವೇಳೆ ಅದು ನೇಮಿಸಿಲ್ಲ ಯಾರು ಅದಕ್ಕೆ ಜವಾಬ್ದಾರಿ ಇಲ್ಲದ ಸಂದರ್ಭದಲ್ಲಿ ನೆಗ್ಲಿಜೆನ್ಸ್ ಮೇಲೆ ಇರುವವರ್ಕು ಬರ್ತದೆ

ಇನಾಮದಾರ್ ಅಂದ್ರ ಅವರು ಫ್ಯಾಕ್ಟ್ರಿ ಹೆಸರಲ್ಲಿ ಇಂದು ಗೊತ್ತಾಗಿತ್ತು ಬಟ್ ಮುಂದಿನ ತನಿಖೆಯಲ್ಲಿ ನಾವು ಕಂಪ್ಲೀಟ್ ಆಗಿ ಯಾರ್ಯಾರು ಇದರಲ್ಲಿ ಅಫಿಷಿಯಲಿ ಯಾರು ಇರ್ತಾರೆ ಇದ್ರ ಬಗ್ಗೆ ಎಲ್ಲ ನಾವು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಬೇಕು ಸೊ ಇದು ಬರೀ ಯಾವ್ದು ಇನ್ನೂ ಅರೆಸ್ಟ್ ಆಗಿಲ್ಲ ಸೊ ಇದರಲ್ಲಿ ಸೆಕ್ಷನ್ಸ್ ಕೂಡ ನಾವು ಈಗ ಬ್ರೀಫ್ ಮಾಡಬೇಕಾಗುತ್ತದೆ ಇಲ್ಲ ಕಾಗ್ನಿಸಬಲ್ ಅಫೆನ್ಸ್ ಒಂದು ನಿಮಿಷ ಕಾಗ್ನಿಸಬಲ್ ಅಫೆನ್ಸ್ ನಾವು ಎಫ್ಐಆರ್ ಮಾಡಕ್ಕೆ ಬರ್ತದೆ ಅದಕ್ಕೆ ಒನ್ ಟ್ವೆಂಟಿ ಫೈವ್ ಅಲ್ಲಿ ರಾಷನ್ ನೆಗ್ಲಿಜೆನ್ಸ್ ಆಕ್ಟ್ ಎನ್ ಪರ್ಸನಲ್ ಸೇಫ್ಟಿ ಈ ಸೆಕ್ಷನ್ ಅಲ್ಲಿ ಒಂದು ಮಾಡಿದೀವಿ ಟೂ ಏಟಿ ನೈನ್ ನೆಗ್ಲಿಜೆಂಟ್ ಕಂಡಕ್ಟ್ ವಿತ್ ರೆಸ್ಪೆಕ್ಟ್ ಟು ಮೆಷಿನರಿ ಮೆಷಿನರಿ ಕಂಡಕ್ಟ್ ಮಾಡುವಾಗ ನೆಗ್ಲಿಜೆಂಟ್ ಆಗಿ ಆಗುವ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಅದಕ್ಕೂ ಒಂದು ಒನ್ ನಾಟ್ ಸಿಕ್ಸ್ ಕಾಸಿಂಗ್ ಡೆತ್ ಬೈ ನೆಗ್ಲಿಜೆನ್ಸ್ ಸೊ ಈ ಮೂರು ಸೆಕ್ಷನ್ ಅಡಿಯಲ್ಲಿ ನಾವು ಮಾಡಿದಿವಿ ಇನ್ನ ಯಾವ್ದು ಮುಂದುವರೆದು ಬೇರೆ ಯಾವ್ದು ಬೇಜವಾಬ್ದಾರಿ ತನ ಯಾವ್ದು ಇರುವ ಸಂದರ್ಭಗಳಲ್ಲಿ ಫ್ಯಾಕ್ಟರಿ ಆಕ್ಟ್ ಅಲ್ಲಿ ಯಾವ್ದು ನೆಗ್ಲಿಜೆನ್ಸ್ ಇದೆ ಅಂದ್ರೆ ಸಂಬಂಧಪಟ್ಟ ಇಲಾಖೆಯಲ್ಲಿ ಕೂಡ ಬಂದು ತನಿಖೆ ನಡೆಸುತ್ತಾರೆ ಕಾಂಪನ್ಸೇಷನ್ ಬಗ್ಗೆ ಬೇರೆ ಬೇರೆ ಕಾಂಪನ್ಸೇಷನ್ ಯಾವ ಯಾವ ರೀತಿಯಲ್ಲಿ ಕಾಂಪನ್ಸೇಷನ್ ಪ್ರೊವಿಷನ್ಸ್ ಇರುತ್ತದೆ ಇನ್ಶೂರೆನ್ಸ್ ಇರಲಿ ಅವರ ರೆಗ್ಯುಲರ್ ಇನ್ಶೂರೆನ್ಸ್ ಇರಲಿ ಇಂತಗ ಅವರು ಕಂಪನಿಯಲ್ಲಿ ಏನು ಪಾಲಿಸಿ ಫಾಲೋ ಮಾಡಿದಾರೆ ಮತ್ತು ಗವರ್ನಮೆಂಟ್ ಲಿಂದ ನಾಮ್ಸ್ ಪ್ರಕಾರ ಅವರು ಫಾಲೋ ಮಾಡಿಲ್ಲ ಅಂದ್ರೆ ಅವ್ರ ಕೈಯಲ್ಲಿಗೂ ಪಡಬೇಕಾಗ ಈಗ ನಿನ್ನೆ ತಮಗೆಲ್ಲಾರ್ಗು ಗೊತ್ತಿರಲಿ ನಿನ್ನೆ ಎಲ್ಲರಿಗೂ ಗೊತ್ತಿದೆ ಮೂರು ಜನ ನಿನ್ನೆ ಡೆತ್ ಆಗಿದ್ದಾರೆ ಅದಕ್ಕೆ ಪೋಸ್ಟ್ ಮಾರ್ಟಮ್ ಮಾಡಿ ಬಾಡಿ ಎಂಡ್ ಓವರ್ ಮಾಡಿ ಪಂಚನಾಮ ಮಾಡಬೇಕಾಯ್ತು ನಾಲ್ಕು ಟೀಮ್ ಅಲ್ಲಿ ಮಾಡ್ತಾ ಇದ್ದಾರೆ ಇವತ್ತು ಕೂಡ ಒಂದು ನಾಲ್ಕು ಜನ ಡೆತ್ ಆಗಿದ್ದಾರೆ ಸೊ ನಾವು ತಕ್ಷಣ ಒಂದು ಸವಾಕೆ ಬೆಲೆ ಕೊಡಬೇಕು ಅದನ್ನು ಕಳಿಸಿ ಅಲ್ಲಿ ಒಂದು ಡೆತ್ ಆಗಿರೋದು ಒಂದು ಅನಾಮತ ಆಗಿದೆ ಅದ್ರ ಗೌರವಿಂದ ಬಾಡಿ ಕಟ್ಟ ನಾವು ಬೆಲೆ ಕೊಡಬೇಕು ನಾವು ಈಗ ತನಿಖೆಯಲ್ಲಿ ಅವರು ಮಾಡುವ ಸಂದರ್ಭದಲ್ಲಿ ಇದು ಡಿಲೇ ಆಗಬಾರದು ಇಲ್ಲಿ ಬಂದಿರೋರು ನೊಂದವರು ಆಲ್ರೆಡಿ ನೋಂದಿದ್ದಾರೆ ಇದು ಡಿಲೇ ಆಗಬಾರದು ಅಂದ್ರೆ ಇದರಲ್ಲಿ ಈಗ ಕಾನ್ಸಂಟ್ರೇಟ್ ಮಾಡ್ತಾ ಇದೀವಿ ಮುಂದಿನ ತನಕ ಇಮಿಡಿಯೇಟ್ಲಿ ತಕ್ಷಣ ನಾವು ಮಾಡ್ತೀವಿ ಸಿ ಈಗ ಒಂದು ನಿಮಿಷ ಗೊತ್ತಿಲ್ಲ ಗೊತ್ತಿಲ್ಲ ಅಂದ್ರೆ ಇಲ್ಲ ಅರ್ಥ ಮಾಡ್ಕೊಳ್ಳಿ ಹೊಸ ಆಫೀಸರ್ ಇಲ್ಲಿ ನಾವು ಈ ಜಿಲ್ಲೆಕ್ ಒಂದು ಇನ್ಚಾರ್ಜ್ ಆಗಿರೋ ಸಂದರ್ಭದಲ್ಲಿ ಒಂದು ತಪ್ಪು ಮಾಹಿತಿ ಕೊಡ್ತಾ ಅಂದ್ರೆ ಕೂಡ ಅದು ಸರಿ ಇರಲ್ಲ ಯಾವ್ದೋ ಒಂದು ನಮ್ಮ ಇನ್ಸ್ಪೆಕ್ಟರ್ ಅವರು ಇರಬಾರ್ದು ಇವರು ಇರಬಾರ್ದು ಅಂದ್ರೆ ಮಾಹಿತಿ ಕೊಡುವುದನ್ನು ನಾನ್ ಮಾತಾಡಕ್ಕಾಗಲ್ಲ ಅಫೀಶಿಯಲಿ ಹ್ಯಾವ್ ಟು ಗೆಟ್ ದ ಡಾಕ್ಯುಮೆಂಟ್ಸ್ ಇಲ್ಲ ಅಂದ್ರೆ ನಾನ್ ಮಾತಾಡೋದು ಯು ಟೇಕ್ ಇಟ್ ಆನ್ ಪೇಪರ್ಸೆಂಟೇಟಿವ್ ಆಫ್ ದ ಗವರ್ಮೆಂಟ್ ನಾನು ಮಾತಾಡ್ತಾ ಇದ್ದೀನಿ ಸೊ ನನಗೂ ಗೊತ್ತಿರ್ತದೆ ಇವರು ಅಂದ್ರೆ ಗೊತ್ತಿದೆ ಅದೆಲ್ಲ ನಾವು ಮಾತಾಡಕಾಗಲ್ಲ ಅಫಿಷಿಯಲಿ ಬಂದಾದ್ಮೇಲೆ ಈಗ ಉದಾಹರಣೆಗೆ ಡಾಕ್ಯುಮೆಂಟ್ ರಿಸೀವ್ ಮಾಡಿ ಆದ್ಮೇಲೆ ಅವ್ರ ಇನ್ಸ್ಪೆಕ್ಷನ್ ಮಾಡಿದಾರ ಮಾಡಿಲ್ಲ ಅಂದ್ರೆ ಅದಾದ್ಮೇಲೆ ಕನ್ಫರ್ಮ್ ಮಾಡ್ತೀವಿ ಓರ್ ಅಲ್ಲಿ ಯಾರು ಬಂದು ಇನ್ಸ್ಪೆಕ್ಷನ್ ಆಗಿಲ್ಲ ಅಂದ್ರೆ ಇಲ್ವಾಗ ಅದನ್ನ ಇಲ್ಲಿ ಪ್ರೆಸ್ಪುಟ್ ಅಲ್ಲಿ ಹೇಳಕ್ಕಾಗಲ್ಲ ಆಗಲ್ಲ ಎಲ್ಲ ಸಿ ಇದರಲ್ಲಿ ಇದೆ

ಇಲ್ಲ ನಿಮ್ಮ ಇಲ್ಲ ಇಲ್ಲ ಅರ್ಥ ಮಾಡಿಕೊಳ್ಳಿ ನಿಮ್ಮ ಉದ್ದೇಶ ಒಳ್ಳೇದಿದೆ ನಿಮ್ಮ ಉದ್ದೇಶ ಒಳ್ಳೇದಿದೆ ಸೊ ನೀವು ಹೇಳೋ ಪ್ರಶ್ನೆ ಸರಿ ಇದೆ ಒಂದು ಅನಾಹುತ ಆಗುವ ಸಂದರ್ಭದಲ್ಲಿ ತಕ್ಷಣ ನಾನು ಕೂಡ ಊಟ ಮಾಡ್ಕೊಂಡಿರೋ ಸಂದರ್ಭದಲ್ಲಿ ಒಂದುವರೆಗೆ ನಾವು ಒಂದು ಒಂದು ಮಕ್ಕಳು ಊಟ ಮಾಡ್ಕೊಂಡಿರೋ ಸಂದರ್ಭದಲ್ಲಿ ಕಾಲ್ ಬಂದಾದ್ಮೇಲೆ ತಕ್ಷಣ ನಾವು ಬಂದಿದೀವಿ ಇಮಿಡಿಯೇಟ್ಲಿ ಐ ತಿಂಕ್ ಎಲ್ಲಾರು ಬರೋದಕ್ಕೆ ಮುಂಚೆ ನಾನು ಸ್ಥಳಕ್ಕೆ ಸುವರ್ಣ ಸೌಧದಲ್ಲಿ ಇದೆ ಅಲ್ಲಿಂದ ತಕ್ಷಣ ನಾನು ಇಲ್ಲಿ ಬಂದೆ ವಿ ವ್ಯಾಲ್ಯೂ ವಿ ಹ್ಯಾವ್ ಟು ವ್ಯಾಲ್ಯೂ ದ ಲೈಫ್ ಇಲ್ಲ ಅಲ್ಲ ನಮ್ ಬಗ್ಗೆ ಎಲ್ಲಾರು ಮಾಡ್ಬೇಕು ಸೊ ಯು ಹ್ಯಾವ್ ಟು ಕ್ರಿಟಿಸೈಸ್ ಅದರಲ್ಲಿ ಏನೋ ನಾವು ತಪ್ಪಂದ್ರೆ ಹೇಳ್ತಾ ಇಲ್ಲ ಅದು ನಿಮ್ ಜವಾಬ್ದಾರಿ ಅಂತ ಬಟ್ ಪ್ರೊಫೆಷನಲ್ ಇನ್ವೆಸ್ಟಿಗೇಷನ್ ನಮ್ ಜವಾಬ್ದಾರಿ ನಾವು ಪ್ರೊಫೆಷನಲ್ ಆಗಿ ಮಾಡ್ಬೇಕು ಸಿಕ್ಕ ವಿಚಾರ ಮಾಡಿ ಅವರು ಅವರೆಲ್ಲ ಒಂದು ಸರ್ಕಾರಿ ಮಾಲೀಕರು ಸ್ಥಳಕ್ಕೆ ಒಂದು ಪರಿಹಾರ ಮಾಡಬೇಕು ಅಲ್ಲಿವರೆಗೂ ಶವ ಮುಂತಲ್ಲ ಅಂತ ಹೇಳಿ ಕೆಲವು ಉದ್ದ ಕಾರ್ಮಿಕರ ಸಂಬಂಧಿಕರು ಅವರು ಯಾವ ರೀತಿ ಅಲ್ಲಿ ಸೊ ಪ್ರೊಫೆಷನಲಿ ಇನ್ವೆಸ್ಟಿಗೇಷನ್ ಬಗ್ಗೆ ದಯವಿಟ್ಟು ಪ್ರಶ್ನೆ ಮಾಡಿ ಇದೆಲ್ಲ ಇನ್ವೆಸ್ಟಿಗೇಷನ್ ಪಾರ್ಟ್ ಅಲ್ಲಿ ಬರಲ್ಲ ಬಟ್ ನಾವು ಮಾತಾಡ್ತೀವಿ ಸಿ ನಾವು ಅವರಿಗಾಗಿ ನಾವು ಇದೀವಿ ನಾನು ಅವತ್ ನಾನು ತಕ್ಷಣ ಈ ಘಟನೆ ಆದ ತಕ್ಷಣ ಬಂದಿರೋದ ಉದ್ದೇಶ ಸಿಂಪಲ್ ಯಾರೋ ಒಬ್ಬರ ನಾವು ಬದುಕಕ್ಕಾಗತ್ತಂದ್ರೆ ನಮ್ಮಲ್ಲಿಂದ ಒಬ್ಬರ ಬದುಕಾಗ ನಮ್ಮಲ್ಲಿಂದ ಒಂದು ಎಸ್ಟಾಟ್ ಕೊಟ್ಟು ಬೇಗ ಹಾಸ್ಪಿಟಲ್ ಕರ್ಕೊಂಡು ಬಂದು ಯಾರೋ ಒಬ್ಬರು ಉಳಿಸೋದಕ್ಕಾಗತ್ತಂದ್ರೆ ನಾವು ಪ್ರಯತ್ನ ಮಾಡಿದೀವಿ ಇದು ನಮ್ ಜವಾಬ್ದಾರಿ ಅಲ್ಲ ತಕ್ಷಣ ಜವಾಬ್ದಾರಿ ತಗೊಂಡಿಲ್ಲ ಇಲ್ಲ ನಾವು ತಗೊಳ್ತೀವಿ ನನಗೂ ಗೊತ್ತಿಲ್ಲ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸೊ ಮಾಹಿತಿ ಇದೆ ನಾವು ಮಾತಾಡ್ತಾ ಇದ್ದೀವಿ ಇದ್ರ ಬಗ್ಗೆ ಅವ್ರ ನ್ಯಾಯ ಸಿಗಬೇಕು ಕಾನೂನು ರೀತಿಯಲ್ಲಿ ನ್ಯಾಯ ಸಿಗಬೇಕು ಒಂದು ಮಾನವೀಯತೆಯ ರೀತಿಯಲ್ಲಿ ನ್ಯಾಯ ಸಿಗಬೇಕು ನಾವು ಮಾತಾಡ್ತಾ ಇದ್ದೀವಿ ಅಫಿಷಿಯಲಿ ನಾನು ಪ್ರತಿಯೊಂದು ಮಾಹಿತಿಯನ್ನು ನಾನು ಕೊಡಕ್ಕಾಗಲ್ಲ ಸೊ ನಾವು ಕೂಡ ಮೇಲ್ಮಟ್ಟದಲ್ಲಿ ಮಾತಾಡ್ತಾ ಇದ್ದೀವಿ ಇದು ಇದರಲ್ಲಿ ನ್ಯಾಯ ಸಿಗಬೇಕಂದ್ರೆ ಮಾತಾಡ್ತಾ ಇದ್ದೀವಿ ಸೊ ಇನ್ವೆಸ್ಟಿಗೇಷನ್ ಕಾನೂನು ರೀತಿಯಲ್ಲಿ ಮಾಡ್ತೀವಿ ಜೊತೆಗೆ மாநவீ ரீதியில் போலீஸ் இலாக்கையின் கடையின் மாதாட்கோ நான் டிசி அவ்ர மா இலாக்கி அவ்வளோ நெல் கொண்டிருக்காங்க ரெகுலேட்டரி பவர்ஸ் ನಮ್ಮ ಇಲಾಖೆಗೆ ಬರಲ್ಲ ರೆಗ್ಯುಲೇಟರಿ ಪವರ್ಸ್ ಇರೋ ಇಲಾಖೆಗೆ ತಕ್ಷಣ ನಾವು ಲೆಟರ್ ಬರೀತೀವಿ ಮತ್ತು ಡಿಸಿ ಸಿ ಲೆಟರ್ ಬರೆದು ಈ ಮುಂದಿನ ಇದೇ ರೀತಿಯಲ್ಲಿ ಯಾವುದೇ ಒಂದು ಘಟನೆ ಆಗಬಾರದು ಅದಕ್ಕೆ ನಾವು ಕನ್ಸನ್ ಸಂಬಂಧಪಟ್ಟ ಇಲಾಖೆಯಲ್ಲ ಅಲ್ಲಿ ಎಲ್ಲಿ ಇನ್ಸ್ಪೆಕ್ಷನ್ ಎಲ್ಲಿ ಎಲ್ಲಿ ಮಾಡಬೇಕು ಅದು ಮಾಡುವುದಕ್ಕೆ ನಾವು ಹೇಳ್ತೀವಿ ಮುಂದೆ ಇಂಥದ್ದು ಆಗಬಾರದು ಅದು ನಮ್ಮ ಉದ್ದೇಶ ಇದೆ ಅವ್ರು ಬರ್ಬೇಕಾಗಿತ್ತು ಅನ್ನುವಂಥದ್ದು ಒಂದು ಒಬ್ರು ಇಲ್ಲ ಈಗ ಮಾಲೀಕರು ಯಾರು ಎಂಟು ಜನ ಪಾರ್ಟ್ನರ್ಸಿದ್ದಾರೆ ಅನ್ನೋದು ಅಂತ ಗೊತ್ತಾಗ್ತದೆ ಅದ್ರ ಸಲಾಗಿ ನಾವು ಕೇಳ್ತಾ ಇದ್ದೀವಿ ಆ ಮಾಲೀಕರು ಪಾರ್ಟ್ನರ್ಸ್ ಇಲ್ಲ ಮಾಲೀಕರು ಅಫಿಷಿಯಲಿ ನಮಗೆ ಅಫಿಷಿಯಲಿ ವಿಲ್ ಕಲೆಕ್ಟ್ ರೆಕಾರ್ಡ್ಸ್ ಸಿಕ್ಕಿ ಆದ್ಮೇಲೆ ನಿಮಗೆ ಶೇರ್ ಮಾಡಿ ಥ್ಯಾಂಕ್ ಯು